Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಸ್ನಾನ ಎಲ್ಲ ಮುಗಿಸಿ ಈಗ ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಸ್ಬೆಂಡ್ ಆಲ್ರೆಡಿ ನಾನು ಪೂಜೆ ಮಾಡೋದಕ್ಕಿಂತ ಮುಂಚೆ ಅವರೇ ಹೂವು ಎಲ್ಲ ಚೇಂಜ್ ಮಾಡಿ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿದ್ದಾರೆ. ಇವಾಗ ನಾನು ಜಸ್ಟು ಗಂಧದ ಕಡ್ಡಿ ಹಚ್ಬಿಟ್ಟು ಕರ್ಪೂರ ಹಚ್ಚಿ ಆರತಿ ಮಾಡೋದಷ್ಟೇ. ಹೂವು ಎಲ್ಲ ಅವರೇ ಹಚ್ಚಿದ್ದಾರೆ. ಇವಾಗ ನಾನು ಪೂಜೆ ಮಾಡಿಬಿಟ್ಟು ಆಮೇಲೆ ಟಿಫನ್ ಮಾಡ್ಲಿಕ್ಕೆ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಡೈಲಿ ವ್ಲಾಗಲ್ಲಿ ನಂದು ಒಂದು ಪೂಜೆದು ಒಂದು ಕ್ಲಿಪ್ ಇರುತ್ತೆ. ಏನಕ್ಕಂತ ಹೇಳಿದ್ರೆ ಡೈಲಿ ಪೂಜೆ ನಮ್ಮದು ಡೈಲಿ ಲೈಫ್ನ ಒಂದು ಪಾರ್ಟ್ ಆಗಿರುತ್ತೆ. ಸೊ ಹಾಗಾಗಿ ಒಂದು ಎವ್ರಿ ಡೇ ಒಂದು ಪೂಜೆ ವ್ಲಾಗ್ ಇರುತ್ತೆ, ಹಂಗೆ ಪೂಜೆದು ಒಂದು ಕ್ಲಿಪ್ಪಿಂಗ್ ಇರುತ್ತೆ. ಸೊ ಮಾರ್ನಿಂಗ್ ಪೂಜೆ ಆಗ್ತಾಯಿದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಮಾದೇಶ್ವರನ್ನ ನೆನೆಸ್ಕೊಂಡು ಹಾಗೆ ಸೋಮವಾರ ವಾರ ಮಾಡಬೇಕು ಅಂತ ಹೇಳಿ ನಾನು ನಿನ್ನೆನೇ ಸೇವಂತಿಗೆ ಹೂವು ಎಲ್ಲ ತಂದಿಟ್ಕೊಂಡಿದ್ದೆ. ಹಾಗೆ ಫ್ರೆಶ್ ಆಗಿರೋ ಸೇವಂತಿಗೆ ಕೂಡ ಸಿಕ್ತು. ನೂರು ರೂಪಾಯಿ ಮಾರಾಗಿತ್ತು ಫ್ರೆಂಡ್ಸ್ ಹೂವು ಈ ವಾರ ಅಂತೂ. ಗಣೇಶ ಹಬ್ಬ ಇದ್ದಿದ್ದರಿಂದ ಇನ್ನೂ ಹೂವು ರೇಟ್ ಇನ್ನೂ ಸ್ವಲ್ಪ ಕಡಿಮೆ ಆಗಿಲ್ಲ. ಸೊ ಫೈನಲಿ ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಟಿಫನ್ ಎಲ್ಲ ರೆಡಿ ಮಾಡಲಿಕ್ಕೆ ಹೋಗಬೇಕಿತ್ತು. ಹಸ್ಬೆಂಡ್ ಅಷ್ಟರಲ್ಲಿ ಟಿಫನ್ಗೂ ಸ್ವಲ್ಪ ರೆಡಿ ಮಾಡ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ಈಗ ತಾನೇ ಸ್ವಲ್ಪ ಟಿಫನ್ ಮಾಡಿಬಿಟ್ಟು ಕೂತಿದ್ದೀನಿ. ಇನ್ನು ಸೋಫಾ ಕವರೆಲ್ಲ ನಾನು ತೆಗ್ದು ಇವತ್ತು ವಾಷಿಂಗ್ ಹಾಕಿದ್ದೀನಿ, ಇವಾಗ ಬೇರೆ ಹಾಕಬೇಕು. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹಾಗೆ ರೆಡಿಯಾಗಿ ಕೂತಿದ್ದೀನಿ. ಟಿಫನ್ ಮಾಡಿದ್ದೀವಲ್ವ, ಟಿಫನ್ ಆದಮೇಲೆ ಸ್ವಲ್ಪ ಟೀ ಕುಡಿದ್ಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹೊರಗಡೆ ಹೋಗೋದಿದೆ ಅಂತ ಹೇಳಿದೆ, ಸ್ವಲ್ಪ ಹೊರಗಡೆ ಹೋಗಿ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬರೋದಿದೆ. ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚಿಂಟು ನಾನು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದೆ. ಸೊ ಇವಾಗ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟಿದ್ದಾಳೆ, ನಾನು ಇವಾಗ ಲಟ್ಟಿಸ್ಬೇಕು. ಲಟ್ಟಿಸ್ಬಿಟ್ಟು ಹಸ್ಬೆಂಡ್ಗೆ ನನ್ನ ಬಾಕ್ಸಿಗೆ ಅವರಿಗೆ ಚಪಾತಿ ಮತ್ತು ಬೀನ್ಸ್ ಪಲ್ಯ, ಬೀನ್ಸ್ ಪಲ್ಯ ಆಲ್ರೆಡಿ ರೆಡಿ ಆಗಿದೆ. ಸೊ ಮಾಡಿದ್ದಾಗಿದೆ, ಬೀನ್ಸ್ ಪಲ್ಯ ಮಾಡಿಟ್ಬಿಟ್ಟು ಹೋಗಿದ್ದು, ಸೊ ರೆಡಿ ಇದೆ. ಇದಕ್ಕೆ ಇವಾಗ ಚಪಾತಿ ಲಟ್ಟಿಸ್ತೀನಿ. ಒಂದು ಬಾಕ್ಸ್ಗೆ ಮೊಸರನ್ನ, ಹಾಗೆ ಒಂದು ಬಾಕ್ಸ್ಗೆ ಚಪಾತಿ ಮತ್ತು ಬೀನ್ಸ್ ಪಲ್ಯ ತೊಗೊಂಡು ಹೋಗ್ತಾರೆ. ಹಾಗಾಗಿ ಚಪಾತಿ ಲಟ್ಟಿಸ್ಬಿಡೋಣ ಅಂತ ಲಟ್ಟಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೊರಗಡೆ ಹೊರಗೋಣ ಅಂತ ಹೊರಟ್ವಿ. ಎಷ್ಟು ಜೋರು ಮಳೆ ಅಂತ ಅಂದರೆ ಇನ್ನ ಈ ವೆದರ್ ಬಿಸಿಲು ಯಾವಾಗ ಬರುತ್ತಪ್ಪ ಅಂತ ನಂಗಂತೂ ಸೀರಿಯಸ್ ಆಗಿ ಅನಿಸ್ತಿದೆ. ಗೌರಿ ಹಬ್ಬ ಆದ್ಮೇಲೆ ಸ್ವಲ್ಪ ಬಿಸಿಲು ಬರುತ್ತೆ ಅಂತ ಹೇಳ್ತಾರೆ, ಬಟ್ ಬರ್ತಿಲ್ಲ. ಅಷ್ಟು ಚಳಿ ಕೂಡ ಹಂಗೆ ಇದೆ ಫ್ರೆಂಡ್ಸ್, ತುಂಬಾ ಚಳಿ ಇದೆ. ಎಲ್ಲರೂ ಹುಷಾರ್ ತಪ್ತಿದ್ದಾರೆ. ಚಿಂಟು ಇನ್ನ ಸುಧಾರಿಸ್ಕೋಬೇಕಿದೆ, ಇನ್ನ ಕೆಮ್ತಾನೆ ಇದ್ದಾನೆ. ಅವಳು ಕೆ ಅವಳಿಗೂ ಕೆಮ್ಮಾಗ್ಬಿಟ್ಟಿದೆ, ಇನ್ನ ಕೆಮ್ತಿದೆ, ಕೆಮ್ಮ ಕೆಮ್ತಾನೆ ಇದ್ದಾಳೆ, ಕೆಮ್ಮು ಕಡಿಮೆ ಆಗಿಲ್ಲ. ನನಗಂತೂ ಫುಲ್ ಚಳಿ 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 ಅಂತ ಅನ್ನಿಸ್ತಿದೆ. ಅಷ್ಟು ವೆದರ್ ಇನ್ನೂ ಥಂಡಿ ಥಂಡಿ ಆಗಿದೆ. ನಾನು ಅಷ್ಟರಲ್ಲಿ ಇವಾಗ ಬಾಕ್ಸ್ಗೆ ಹಾಕ್ಲಿಕ್ಕೆ ಚಪಾತಿ ಲಟ್ಟಿಸ್ಬಿಡೋಣ ಅಂತ ಲಟ್ಟಿಸ್ತಾ ಇದ್ದೀನಿ.
ಹಾಗೆ ಚಪಾತಿ ಕೂಡ ಮಾಡಿದ್ದಾಯಿತು. ಚಪಾತಿನ ಮಾಡಿಬಿಟ್ಟು ಲಟ್ಟಿಸಿ ಅವರು ಲಂಚ್ ಬಾಕ್ಸ್ಗೆ ಹಾಕ್ತಿದ್ದೀನಿ. ಹಾಗೆ ಊಟಕ್ಕೆ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಉದ್ದುದ್ದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನೆಲ್ಲ ಒಂದು ಬೌಲ್ಗೆ ತುಂಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಯಾವುದಕ್ಕೆ ಬಜ್ಜಿ ಹಿಟ್ಟು ಕಲಿಸ್ಕೊಳ್ತೀನಿ ಆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಉದ್ರುದ್ರಾಗಿ ಬರಲಿ ಅಂತ ಹೇಳಿ ಕೈಯಲ್ಲಿ ಸ್ವಲ್ಪ ಬಿಡಿಸ್ಕೊಳ್ತಾ. ಹಾಗೆ ಫ್ರೆಂಡ್ಸ್, ಮಧ್ಯಾಹ್ನ ಊಟಕ್ಕೆ ಶಿವು ಬರ್ತೀನಿ ಅಂತ ಅಂದ. ಬಟ್ ಏನಂದರೆ ನಾನು ಇವತ್ತು ಉಪ್ಪು ಸಾಂಬಾರು ಮತ್ತು ರೈಸ್ ಮಾಡಿದ್ದೆ, ಸೈಡ್ಸ್ಗೆ ಏನಿರಲಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಬಜ್ಜಿ ಏನಾದರೂ ಈರುಳ್ಳಿದು ಮಾಡೋಣ ಅಂತ ಹೇಳಿ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಅದೆಲ್ಲ ಹಾಕ್ಕೊಂಡ್ಬಿಡ್ತೀನಿ. ಹಸಿರು ಮೆಣಸಿನ್ಕಾಯಿ ಒಂದು ಎರಡು, ಹಾಗೆ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ. ಆ್ಯಕ್ಚುಲಿ ಕರ್ಬೇವಿನ ಸೊಪ್ಪು ನಾನು ಊರಿಂದ ಬರ್ತಾ ತಗೊಂಡು ಬಂದಿದ್ದೆ, ದೊಡ್ಡಮ್ಮನ ಮನೆಯಿಂದ ಬರ್ತಾ ಕಿತ್ಕೊಂಡು ಬಂದಿದ್ದೆ. ಸೊ ಫ್ರೆಶ್ ಆಗಿದೆ, ಸ್ಮೆಲ್ಲೆಲ್ಲ ಒಂಥರ ಗಮ್ ಅಂತಿದೆ. ಫ್ರೆಶ್ ಆಗಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಇಲ್ಲೆಲ್ಲ ತಗೊಳ್ಳೋದು ಕೆಲವೊಂದ್ಸಲ ಫ್ರೆಶ್ ಆಗಿರೋದು ಸಿಗುತ್ತೆ, ಬಟ್ ಈ ರೀತಿ ನಾಟಿ ಕರಿಬೇವು ಸಿಗೋದಿಲ್ಲ. ಸೊ ಅದು ಈ ಫ್ಲೇವರ್ ಕೊಡೋದಿಲ್ಲ ನಮಗೆ, ಒಂಥರ ಅದು ಸ್ಮೆಲ್ ಅಷ್ಟೊಂದು ಬರೋದಿಲ್ಲ. ಇದು ನಮ್ಗೆ ಹಿಂಗೆ ತೆಗಿತಾ ಇರ್ಬೇಕಾದ್ರೇನೆ ಒಂಥರ ಸ್ಮೆಲ್ ಸಿಗುತ್ತೆ, ಅದರಿಂದ ಅದ್ರದ್ದೇ ಒಂದು ಘಮ ಬೇರೆ ಥರನೇ ಇರುತ್ತೆ. ನಾನು ದೊಡ್ಡಮ್ಮನ ಮನೆಗೆ ಊರಿಂದ ಬರ್ತಾ ಆ ಕಡೆಯಿಂದ ಬರ್ತಾ ದೊಡ್ಡಮ್ಮನ ಮನೆಯಿಂದ ಕಿತ್ಕೊಂಡು ಬಂದಿದ್ದಿದ್ದು. ಇನ್ನೂ ಎಷ್ಟು ಚೆನ್ನಾಗಿದೆ, ಗಮ್ ಅಂತಿದೆ, ಅದ್ರ ಸ್ಮೆಲ್ಲೇ ಒಂಥರ ಚೆನ್ನಾಗಿದೆ. ಅದಕ್ಕೆ ಇವಾಗ ಅವ್ನು ಬರ್ತೀನಿ, ನಾನು ಏನು ಮಾಡೋದು, ಬರೀ ಸಾಂಬಾರು ಅಷ್ಟೇ ಇದೆ ಅಂತ ಅಂದ್ಬಿಟ್ಟು ಸೈಡ್ಗೆ ಬಜ್ಜಿ ಏನಾದರೂ ಹಾಕ್ಕೊಡೋಣ ಅಂತ ಹೇಳಿ ಬಜ್ಜಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಈಗ ಅರ್ಜೆಂಟಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಹಪ್ಳನೂ ಇರಲಿಲ್ಲ, ಹಪ್ಳ ಏನಾದರೂ ಹಾಕೊಳ್ಳೋಣ ಅಂತ ಅಂದರೆ, ಸೊ ಅದಕ್ಕೋಸ್ಕರ ಬಜ್ಜಿನೇ ಏನಾದರೂ ಮಾಡ್ಕೊಳ್ಳೋಣ, ಚೆನ್ನಾಗಿರೋದು. ಅದು ವೆದರ್ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್ ಹೆಂಗಿದೆ ಅಂದರೆ, ಎಷ್ಟು ಚಳಿ ಚಳಿ ಆಗಿದೆ. ಮಳೆ ಬರೋದು ಬಿಸಿಲು ಬಂದೇ ಬಿಡ್ತು ಅನ್ನೋ ಥರ ಬಂತು ಒಂದು ಸ್ವಲ್ಪ ಹೊತ್ತು, ಮತ್ತೆ ಹೊರಟೇ ಹೋಯ್ತು, ಮತ್ತೆ ಹಾಗೆ ಮೋಡಗಳಾಗಿದೆ. ನಮಗಂತೂ ಬಟ್ಟೆ ಎಲ್ಲ ಒಣ ಹಾಕೋದು ಸ್ವಲ್ಪ ಏನೇ ವಾಷಿಂಗ್ ಮಿಷಿನಲ್ಲಿ ಡ್ರೈ ಆಗಿದ್ರು ಅದು ಸ್ಮೆಲ್ಲೆಲ್ಲ ನೀಟಾಗಿ ಹೋಗ್ಬೇಕಂತ ಅಂದರೆ ಬಿಸಿಲು ಇರಲೇಬೇಕು. ಸೊ ಹಾಗೆ ಆಗ್ತಿದೆ, ಹೋಗೋದು ಬರೋದು ಹೋಗೋದು ಬರೋದು ಹಾಗೆ ಆಗ್ತಿದೆ. ಸ್ವಲ್ಪ ಕರಿಬೇವು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕಲ್ಲ ಇದಕ್ಕೆ ಇಂಗ್ರೀಡಿಯೆಂಟ್ಸು. ಹಸಿರು ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಕರಿಬೇವಿನ ಸೊಪ್ಪನ್ನು ಅಷ್ಟೇ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಕಡಲೆ ಹಿಟ್ಟು ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಬಿಟ್ಟು, ಜಾಸ್ತಿ ನಾನು ಮಾಡ್ತಾ ಇಲ್ಲ, ಇಬ್ಬರೇ ಅಲ್ವಾ, ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ.
ತುಂಬ ಸಿಂಪಲ್. ಎಮರ್ಜೆನ್ಸಿಗೆ ಯಾರಾದರೂ ಬಂದರೆ ನಾವು ಅರ್ಜೆಂಟಾಗಿ ಮಾಡಬೇಕು ಅಂತ ಹೇಳಿದ್ರೆ ಈ ರೆಸಿಪಿ ಮಾಡ್ಕೋಬೋದು ಆರಾಮ್ಸೆ. ಹಾಗೆ ಫ್ರೆಂಡ್ಸ್, ಇದಕ್ಕೆ ನಾನು ಚಿಕ್ಕ ಉದ್ದುದ್ದು ಉದ್ದುದ್ದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಒಂದು ಐದರಿಂದ ಆರು, ಕರಿಬೇವಿನ ಸೊಪ್ಪು, ಹಾಗೆ ಅಚ್ಕಾರದ ಪುಡಿ ಮತ್ತು ಸಾಲ್ಟು, ಸ್ವಲ್ಪ ಸೋಡಾ ಇಷ್ಟು ಹಾಕಿ, ಕಡಲೆ ಹಿಟ್ಟು ಇಷ್ಟನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡಿರೋದಷ್ಟೇ. ಸೊ ಚೆನ್ನಾಗಿ ನೀರು ಹಾಕಿ ಕಲಿಸ್ಕೊಂಡ್ಮೇಲೆ ಇದನ್ನು ಎಣ್ಣೆ ಬಿಸಿ ಆದಮೇಲೆ ಬಿಡೋದಷ್ಟೇ. ಫೈನಲಿ ಎಣ್ಣೆ ಕೂಡ ಕಾದಿದೆ, ಬಿಸಿ ಆಗಿದೆ. ಸೊ ಇವಾಗ ನಾನು ಬಜ್ಜಿ ಹಾಕ್ತಾಯಿದ್ದೀನಿ ಉಪ್ಪು ಸಾಂಬಾರಿಗೆ ಫ್ರೆಂಡ್ಸ್. ಅದರಲ್ಲೂ ಈ ಚಳಿಗೆ ಮಳೆಗಾಲ, ಚಳಿ ಅಷ್ಟೇ ಅಲ್ಲ ಮಳೆಗಾಲ, ಮಳೆ ಬರ್ತಾಯಿದೆ. ಸೊ ಒಳ್ಳೆ ಕಾಂಬಿನೇಷನ್ನು, ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕಂತ ಅನ್ನಿಸ್ತಿರುತ್ತಲ್ವ, ಈ ಬಜ್ಜಿ ಬಂದು ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಉಪ್ಸಾರು ಜೊತೆಗೆ ಅಂತಲೇ ಹೇಳ್ಬೋದು. ನಂಗೆ ಸಖತ್ ಇಷ್ಟ ಆಗುತ್ತೆ ಈ ರೀತಿ ಮಾಡೋದಕ್ಕೆ. ಆಲೂಗಡ್ಡೆ ಆ ಬಜ್ಜಿ ಆ ಥರ ಎಲ್ಲದಕ್ಕಿಂತ ಈ ರೀತಿ ಬಜ್ಜಿ ಸಖತ್ ಇಷ್ಟ. ನಾನು ಬಜ್ಜಿ ಒಳಗಡೆ ಹಾಕ್ತಾಯಿದ್ದೆ, ಅಷ್ಟರಲ್ಲಿ ಶಿವು ಬಂದ. ಶಿವು ಬಂದ ತಕ್ಷಣ ಅವನಿಗೂ ಕೂಡ ಟೇಸ್ಟ್ ಮಾಡು ಅಂತ ಹೇಳ್ತಾ ಇದ್ದೆ. ಸೊ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಅವನು ಫ್ರೆಶ್ ಆದ. ಫ್ರೆಂಡ್ಸ್, ನಾನಿಲ್ಲಿ ಬಜ್ಜಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ, ಬಂದ ಅಷ್ಟರಲ್ಲಿ ಶಿವು. ಫ್ರೆಂಡ್ಸ್, ನಂದು ಏನಂದರೆ ಅಡುಗೆ ಏನೋ ರೆಡಿ ಆಯಿತು. ಶಿವಕುಮಾರ್ ಅವರು ಬಂದಿದ್ದಾರೆ.
ಬಿಸಿ ಬಿಸಿ ಬಜ್ಜಿ ರೆಡಿಯಾಗಿದೆ. ಹೊಟ್ಟೆ ಹಸ್ಕೊಂಡು ಬಂದಿದ್ದೀನಿ.
ಇಲ್ಲಿ ನೋಡಿ. ಹ್ಞೂ, ಹೆಂಗಿದೆ ಬಜ್ಜಿ ಟೇಸ್ಟ್ ಮಾಡಿ ಹೇಳಿ. ಏನಕ್ಕಂದ್ರೆ ಆ ರೆಸಿಪಿನ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೂ ಶೇರ್ ಮಾಡಿದ್ದೀನಿ. ಸೊ ಅವ್ರು ಇದನ್ನ ಟ್ರೈ ಮಾಡ್ಬೋದಾ?
ನಿಜವಾಗ್ಲೂ ಚೆನ್ನಾಗಿದೆ. ಏನೋ ವಿಡಿಯೋ ಮಾಡ್ತಾವ್ರೆ ಹೇಳ್ಬೇಕು ಅಂತ ಏನಲ್ಲ, ನಿಜವಾಗ್ಲೂ ಒಂಥರ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ.
ಇಷ್ಟ ಆಯಿತು. ಹಾಂ, ಯಾಕಂದ್ರೆ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಂತೂ ನಾನು ಏನು ಜಾಸ್ತಿ ಹಾಕಿಲ್ಲ.
ಹ್ಮ್
ಇನ್ನೂ ಇಷ್ಟು ಬ್ಯಾಲೆನ್ಸ್ ಇದೆ ಇಟ್ಟು ಆಮೇಲೆ ಹಾಕೊಳ್ಳೋಣ.
ಹ್ಮ್
ಈಗ ಸದ್ಯಕ್ಕೆ ಇಷ್ಟು ಸಾಕು ಅಂತ ಮಾಡಿದ್ದೀನಿ.
ನಾನು ಅದಕ್ಕೆ ಬರ್ತಾ ಕೇಳಿದೆ, ನೀನು ನಂಚ್ಕೊಳಕ್ಕೆ ಏನಾರು ಇದೆಯಾ ಅಂತ. ನಮ್ಮ ಅಕ್ಕ ನನಗೋಸ್ಕರ ತಮ್ಮ ಬರ್ತಾ ಇದ್ದಾನೆ ಅಂತ ಬಜ್ಜಿ ಮಾಡಿದ್ದಾರೆ. Thank you.
ನಿಂಗೆ ಆಕ್ಚುಲಿ ಗೊತ್ತು ನಿನ್ಗೆ ಉಪ್ಸಾರು ಅಷ್ಟೊಂದು ಸೇರಲ್ಲ ಅಂತ, ಅದಕ್ಕೆ ಸೈಡ್ಸ್ಗೆ ಏನಾದ್ರು ಇದ್ರೆ ತಿಂತೀಯ, ಮೊಸರು ಉಪ್ಸಾರು ಮತ್ತೆ ಬಜ್ಜಿ ಏನಾದ್ರು ಅಂತ ಅಂದ್ಬಿಟ್ಟು ಬಜ್ಜಿ ಜೊತೆಗೆ ಮಾಡಿದೀನಿ.
ಹ್ಮ್ ಹ್ಮ್
ಸೊ ಬಜ್ಜಿ ಅದಕ್ಕೆ ಕೇಳಿದ್ದು ಟೇಸ್ಟ್ ಹೆಂಗಿದೆ, ಅದನ್ನ ಆ ರೆಸಿಪಿನೂ ನಾನು ಶೇರ್ ಮಾಡಿದೀನಿ, ಇಷ್ಟ ಆಗುತ್ತಾ ನಮ್ಮ ವ್ಯೂವರ್ಸ್ಗೆ ಅಂತ.
ಇಲ್ಲ, ತುಂಬಾ ಚ ತುಂಬಾ ಚೆನ್ನಾಗಿದೆ. ನನಗೆ ಮಾಮೂಲಿ ಒಂಥರ ಸ್ಲೈಸ್ ಕಟ್ ಮಾಡಿ ಪೂರ್ತಿ ಉದ್ದುದ್ದ ಅಗಗ್ಲ ಕಟ್ ಮಾಡಿ ಮಾಡ್ತಾರಲ್ಲ, ಅದೆಲ್ಲ ಇಷ್ಟ ಆಗಲ್ಲ ನನಗೆ. ಆ್ಯಕ್ಚುಲಿ ಈ ಥರನೇ ಇರ್ಬೇಕು ನನಗೆ.
ಹ್ಮ್ ಒಂಥರ ಜ್ಯೂಸಿಯಾಗಿ ಕ್ರಿಸ್ಪಿ ಆಗಿದೆ ಅಲ್ವಾ ಒಂಥರ.
ಹ್ಮ್ ಒಂಥರ ಚೆನ್ನಾಗಿದೆ.
ಅದಕ್ಕೆ ಅದಕ್ಕೋಸ್ಕರನೇ ಹೆಂಗಿದ್ರು ಮಾಡ್ತಾ ಇದ್ನಲ್ಲ, ಜೊತೆಗೆ ರೆಸಿಪಿನೂ ಹಾಕ್ಬಿಡೋಣ.
ಹ್ಮ್
ತುಂಬಾ ಜನ ಕೇಳ್ತಿದ್ರು ಅವತ್ತು ಬಾತ್ ಮಾಡಿದ್ಯಾ, ಬಾತ್ ರೆಸಿಪಿ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ಇವತ್ತು ಇದು ಏನಾದ್ರು ಈ ರೆಸಿಪಿನೂ ತೋರಿಸ್ಬಿಡೋಣ ಅಂತ ತೋರಿಸಿದ್ದೀನಿ. ಬಾ ಊಟ ಮಾಡೋಣ.
ಎಸ್.
ಇಲ್ಲ.
ಹ್ಮ್
ಹಾಗೆ ಫ್ರೆಂಡ್ಸ್, ಚಿಂಟುದು ಊಟ ಆಗಿತ್ತು. ನಾನು ಶಿವು ಇಬ್ಬರದಷ್ಟೇ ಇದ್ದಿದ್ದು ಊಟ ಮಾಡೋದು, ಬ್ಯಾಲೆನ್ಸ್ ಇದ್ದಿದ್ದು. ಸೊ ನಾನು ಶಿವು ಇಬ್ಬರೂ ಕೂತ್ಕೊಂಡು ಇವಾಗ ಊಟ ಮಾಡ್ಕೊಬಿಡೋಣ ಅಂತ ಹೇಳಿ ಊಟ ಕೂತಿದ್ದೀವಿ.
ಮೊಸರು ಇದೆ.
ಉಪ್ಪು ಸಾಂಬಾರ್, ಬಜ್ಜಿ, ಮೊಸರು.
ಉಪ್ಸಾರು ಒಂಥರ ಚೆನ್ನಾಗಿ ಲೈಟ್ ಆಗಿರುತ್ತೆ. ಉಪ್ಸಾರು ತಿಂದ್ರೆ ನಾವು ಹೆವಿ ಊಟ ಮಾಡಲ್ವಲ್ಲ,
ಹ್ಮ್ ಹೌದು.
ಲೈಟ್ ಆಗಿರ್ತೀವಿ. ಆ, ಹಾಗಾಗಿ ಫ್ರೆಂಡ್ಸ್, ಇವಾಗ ಏನಂದ್ರೆ ಚಿಂಟು ಇಷ್ಟೊತ್ತು ಶಿವಗೆ ಚಾಟ್ ಜಿ ಪಿ ಟಿ ಬಗ್ಗೆ ಹೇಳ್ತಾ ಇದ್ಲು. ಅವಳು ಚಾಟ್ ಜಿ ಪಿ ಟಿ ನಮ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದಾಳೆ. ನಮ್ ಫಸ್ಟ್ ಟೈಮ್ ನಮಗೂ ಚಾಟ್ ಜಿ ಪಿ ಟಿ ಬಗ್ಗೆ ಅಷ್ಟು ಐಡಿಯಾ ಇರ್ಲಿಲ್ಲ. ಸೊ ಅದ್ರನ್ನ ಯೂಸ್ ಮಾಡೋದು ಹೆಂಗೆ ಏನು ಅಂತ ಅಂದ್ಬಿಟ್ಟಲ್ವಾ ನೀನು ಇನ್ಸ್ಟಾಲ್ ಮಾಡ್ಕೊಂಡ ಚಾಟ್ ಜಿ ಪಿ ಟಿ.
ಎಸ್, ನಾನಾಗಲೇ ಮಾಡ್ಕೊಂಡಿದ್ದೀನಿ.
ನೋಡಿ, ಕಾಣಿಸ್ತಾ ಇಲ್ಲ ಅದು, ನೀನ್ ಏನ್ ಹಿಂಗ್ ಹಿಡಿದ್ಬಿಟ್ರೆ ಅಲ್ಲಿ.
ಕಾಣಿಸ್ತದೆ.
ಚಾಟ್ ಜಿ ಪಿ ಟಿ ಎಷ್ಟು ಚೆನ್ನಾಗಿ ಬೇಗ ಆನ್ಸರ್ ಎಲ್ಲ ಮಾಡುತ್ತೆ ಅಂತ ಅಂದ್ರೆ,
ನನ್ಗೆ ಈಗ ಅವ್ಳು ಹೇಳಿ ಒಂದು ಫೈವ್ ಮಿನಿಟ್ಸ್ ಆಯ್ತು. ಲೈಕ್ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ತುಂಬಾ ಅಪ್ಡೇಟೆಡ್ ಆಗಿದೆ.
ನನ್ಗೆ ಆಕ್ಚುಲಿ ಒಂದ್ ವೀಕ್ ಇಂದ ಹೇಳ್ಬಿಟ್ಟು ಎಷ್ಟೊಂದು ಕ್ವಶನ್ಸ್ ಕೇಳಿದೀನಿ ಗೊತ್ತಾ ನಾನು ಚಾಟ್ ಜಿ ಪಿ ಟಿಗೆ.
ಏನೇನು ಕೇಳಿದೆ?
ಸುಮಾರು ಕಣ, ಎಲ್ಲಾನು ಹೇಳಕ್ಕಾಗುತ್ತ ನಿನ್ಗೆ? ಹೋಗ್ಲಿ, ನೆನ್ಪಾದ್ರೂ ಇರುತ್ತ ನನ್ಗೆ ಕೇಳಕ್ಕೆ?
ಹ್ಮ್
ಏನೇನ್ ಕೇಳ್ದೆ ಅಂತ ಹೇಳ್ತಾವ್ರೆ. ನಾನ್ ನೆನ್ಪಿಸ್ಕೊಂಡಿಲ್ಲ ಫ್ರೆಂಡ್ಸ್, ಅದು ಏನೇನ್ ಕೇಳ್ದೆ ಅಂತ ನೆನ್ಪಿಲ್ಲ ನನಗೆ.
ಹ್ಮ್
ಕೆಲ್ವೊಂದ್ಸತ ಕೆಲ್ವೊಂದ್ಸತ ನೆನ್ಪಿರುತ್ತೆ, ಕೆಲ್ವೊಂದ್ಸತ ನೆನ್ಪಿರೋದಿಲ್ಲ.
ಹ್ಮ್
ಏನೇನೋ ಕೇಳಿರ್ತೀವಪ್ಪ ರಿಲೇಟೆಡ್ ಆಗಿ, ನನ್ಗೆ ಏನ್ ಸಜೆಷನ್ ಬೇಕು ಅದನ್ನ.
ಹ್ಮ್ ಓಕೆ.
ನೀನೇನ್ ಕೇಳ್ದೆ?
ನಾನು ಲೈಕ್ ಏನು ಕಂಟೆಂಟ್ ಏನೇನು ಸಿಗ್ಬೋದು ನನಗೆ, ಆ ಥರ ರಿಲೇಟೆಡ್ ಆಗಿ ಕೇಳಿದ್ದೆ.
ಹ್ಮ್, ಹಂಗೆ ಅದ್ರ ರಿಲೇಟೆಡ್ ನಾವು ಏನಾದ್ರೂ ಒಂದ್ ಕೇಳಿರ್ತೀವಿ, ಮರ್ತೋಗಿರುತ್ತೆ ಏನ್ ಕೇಳಿರ್ತೀನಿ ಅಂತ.
ಹ್ಮ್
ನನ್ಗ್ ಒಂದೊಂದ್ಸಲ ಶಿವು, ನನ್ಗೇನ್ ಅನ್ಸ್ತಾ ಇದೆ ಗೊತ್ತಾ ಶಿವು, ಈ ಕ್ಷಣಕ್ಕೆ ನಿನ್ ಜೊತೆ ಒಂದ್ ಏನಾದ್ರೂ ಗೇಮ್ ಆಡ್ಬೇಕು, ಟ್ರೂ ಆರ್ ಡೇರ್ ಅಂತ ಅಂದ್ಬಿಟ್ಟು ಅಂತ ಅನ್ನಿಸ್ತೈತೆ.
ಹ್ಮ್ ಹಾಂ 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 ಹಾಂ
ನೀವು ಕಪಲ್ಸ್ ಅಲ್ವಾ, ತುಂಬಾ ಸೀಕ್ರೆಟ್ಸ್ ಇರುತ್ತೆ, ರಿವೀಲ್ ಮಾಡಿಸ್ಬೇಕಂತ ನಂಗೆ ಆಸೆ. ನನ್ನ ತಮ್ಮ ಹೆಂಗೆ ಅಂದ್ರೆ ಫ್ರೆಂಡ್ಸ್, ಜಾಸ್ತಿ ಮಾತಾಡೋದಿಲ್ಲ, ಮೆತ್ತಗಿರ್ತಾನೆ.
ಹ್ಮ್ ಹ್ಮ್
ಆ ಒಂದೊಂದಾಗಿ ಒಂದೊಂದಾಗಿ ನಾವು ಪ್ಲಾನ್ ಮಾಡಿ ಮಾಡಿ ತೆಗಿಬೇಕಲ್ಲ ಅವನಿಂದ ಹೊರ್ಗಡೆಗೆ.
ಹ್ಮ್
ಅದಕ್ಕೆ ನಾವು ಸುಮಾರು ಟ್ರಿಕ್ಸ್ ಯೂಸ್ ಮಾಡ್ಬೇಕು. ಸೊ ಇವಾಗ true or dare
Truth or dare. Okay,
ಯಾವ್ದು? Truth or dare, okay
ನಾವು ಯಾವತ್ತು ಡೇರ್.
dare. ಈಗ ಡೇರ್ ಅಣ್ಣಂಗೆ ಇವಾಗ ಒಂದ್ ಡೇರ್ ಒಂದ್ ಕ್ವಶನ್ ಫ್ರೆಂಡ್ಸ್. ನನ್
ಮಳೆ ಬಂತ?
ಮಳೆ ಬಂತು, ಜೋರ್ ಬಂದು ನಿಂತೋಯ್ತು, ಬಿಸಿಲು ಬಂದು ಬಂತು. ಮಧ್ಯಾಹ್ನದಿಂದ ಹಂಗೆ ಆಗ್ತಿದೆ. ನಾನು ಬಾಬಾ ಸಿಟಿಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಾ, ಜೋರ್ ಮಳೆ ಬಂತು, ಮಧ್ಯಕ್ಕೆ ಹೋಗ್ಬಿಟ್ಟು ವಾಪಸ್ ಬಂದ್ವಿ.
ಹ್ಮ್
ಆಮೇಲೆ ಮತ್ತೆ ಹೋಗ್ಬಿಟ್ಟು ಬಂದ್ವಿ. ಹಂಗೆ ಆಗ್ತಿದೆ ಇವತ್ತು. ಮತ್ತೆ ಇನ್ನೇನಪ್ಪ ಸಮಾಚಾರ?
ಹೇಳಿ ಹೇಳಿ ಅಕ್ಕರ ಹೇಳಿ.
ಏನ್ ಹೇಳದ್ ನಾವು? ನೀವು ನಾವು ಕೊಡೋ ಚಾಲೆಂಜಸ್ ಎಲ್ಲ ಇವ್ರಿಗೆ ಡೇರ್ ಇಲ್ಲ ಫ್ರೆಂಡ್ಸ್, ಅಷ್ಟು ಧೈರ್ಯ ಇಲ್ಲ, ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಷ್ಟು ಧೈರ್ಯ ಇಲ್ಲ.
ಮತ್ತೆ ಫೋನ್ ಮಾಡ್ಬಿಡ್ತೀನಿ ಈಗ.
ನಾನು ಏನ್ ಹೇಳ್ದೆ ಗೊತ್ತೇ ಇವನ್ಗೆ? ಟ್ರೂತ್ ಅಂಡ್ ಡೇರ್ ಆಡೋಣ ಅಂತ ಹೇಳಿದೆ ಫ್ರೆಂಡ್ಸ್ ಇವನಿಗೆ.
ನಾನೇ ಮಾಡಲ್ಲ. ನೋ, ನನಗೆ ಟ್ರೂತ್ ಗೊತ್ತೇ ನಿಮಗೆ?
ಆ ಡೇರ್ ಡೇರ್ ಅಂತ ಹೇಳಿದ್ದ ಅವಾಗ್ಲೇ ನನಗೆ.
ಟ್ರೂತ್, ಟ್ರೂತ್, ನೋ ಟ್ರೂತ್.
ಆ ಆ ಡೇರ್ ಏನ್, ನಾನು ಏನ್ ಸತ್ಯನೇ ಹೇಳ್ತಾ ಇರೋದು, ಪ್ರೂಫ್ ಇದೆ.
ಮನುಷ್ಯ ಸತ್ಯ ಹೇಳ್ಬೇಕು. ಅಲ್ಲ, ನಾನ್ ಸತ್ಯ ಹೇಳ್ತೀನಿ ಅಂತ.
ನೀನ್ ಸತ್ಯ ಹೇಳ್ತೀನಿ ಅಂತ.
ಡೇರ್ ಬೇಡ.
ಅವಾಗ್ಲೇ ಡೇರ್ ಹೇಳ್ತಿ, ಡೇರ್ ತಗೊಂಡಿದ್ದ ಆಯ್ತಾ? ಏನ್ ಮಾಡ್ದ ಅಂದ್ರೆ, ನಾನು ಒಂದ್ ಕ್ವಶನ್ ಕೇಳ್ದೆ. ಕ್ವಶನ್ ಏನಂದ್ರೆ, ನೀನ್ ಇವಾಗ ನಿನ್ ಮೊಬೈಲ್ ತಗೊಂಡು ರಕ್ಷಿತಕ್ ಕಾಲ್ ಮಾಡ್ಬಿಟ್ಟು ಸ್ಪೀಕರ್ ಆನ್ ಮಾಡ್ಕೊಂಡು ನನ್ ಮುಂದೆ ಸುಮ್ನೆ ಕಾಲ್ ಮಾಡ್ಬೇಕು ಅಷ್ಟೇ ಅಂತ ಹೇಳಿದೆ.
ನೋ ಗಾಯ್ಸ್, ನಾನು ಟ್ರೂತ್ ಬಗ್ಗೆ ಹೋಗ್ತಾ ಇದ್ದೀನಿ.
ಸ್ಪೀಕರ್ ಆನ್ ಆಗಿರ್ಬೇಕು ಅಂತ.
Dare no, next dare.
ಹಂಗ ಹೇಳಿದ ತಕ್ಷಣ ಡೇರ್ ಎಲ್ಲ ಬೇಡ, ಟ್ರೂತ್ ಅಂತೆ.
Truth.
ಹಿಂಗ್ ಚೇಂಜ್ ಮಾಡ್ಕೊಂಡ್ಮೇಲೆ ನಾನು ಯಾ ಈ ಆಟನೇ ಕ್ಯಾನ್ಸಲ್ ಕತ್ ನೀನು ಒಂದ್ಸಲ ಡೇರು ಒಂದ್ಸಲ ಟ್ರೂತ್ ಕರೆಕ್ಟ್ ಆಗಿರ್ಬೇಕು. ಆಡಿದ್ರೆ ಕರೆಕ್ಟ್ ಆಗಿ ಆಡ್ಬೇಕಲ್ವಾ ಫ್ರೆಂಡ್ಸ್? ಆಯ್ತು, ನಿಂಗೆ ಇಷ್ಟೊಂದು ಕಷ್ಟ ಆಯ್ತದೆ ಅಂದ್ರೆ ನಾನೇನ್ ಹಿಂಸೆ ಕೊಡಲ್ಲ, ಸುಮ್ನಿರು.
ನೋಡಿ, ಸಡನ್ ಆಗಿ ಕಾಲ್ ಮಾಡಬೇಕು ಅಂತ ಹೆಂಗ್ ಹೇಳ್ತಾರೆ ಹೇಳಿ, ಸರಿನಾ?
ಸಣ್ಣ ಇದೇ ತಾನೇ ಡೇರ್ ಅಂದ್ರೆ, ಅದೇ ಡೇರ್. ಅಕ್ಕನ್ ಮುಂದೆ ಹಂಗ ಅನ್ನಕ್ಕೆ ಇರ್ಬೇಕಲ್ಲ, ಡೇ ಧೈರ್ಯ ಇರ್ಬೇಕಲ್ಲ
ಟ್ರೂತ್ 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 ತಗೊಂಡ್ರು.
ಅಕ್ಕನ್ ಮುಂದೆ ಧೈರ್ಯ.
ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದಿಲ್ಲ.
ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಚಾರ ನಿಮ್ಗೂ ಗೊತ್ತು, ಆ ಶಿವು ಫಿಯಾನ್ಸಿ ರಕ್ಷಿತಾ ಶಿವಕುಮಾರ್ ಅವ್ರು ಕೂಡ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದಾರೆ. ಸೊ ಇವ್ರಿಬ್ರದ್ದು ವ್ಲಾಗ್ ಆಲ್ರೆಡಿ ನೀವು ನೋಡಿರ್ತೀರಾ. ಸೊ ಅಪ್ಲೋಡ್ ಮಾಡ್ತಾ ಇರ್ತಾರೆ, ಸಪೋರ್ಟ್ ಮಾಡ್ತಾ ಇದ್ದೀರಾ, ನೀವು ಕೂಡ ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನಾನು ಇವತ್ತಿನ ಒಂದು ವ್ಲಾಗ್ನ ಇವ್ರ ಜೊತೆ ಹಿಂಗೆ ಫೈಟ್ ಮಾಡ್ತಾ ಮಾತಾಡ್ತಾ ಹೀಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.